ವಕ್ಫ್ ಕಾನೂನನ್ನು ತಿದ್ದುಪಡಿ ಮಾಡಿ ಹೊಸ ಕಾನೂನನ್ನು ಮಾಡಿದ್ದಾರೆ. ಅದು ಜಾರಿ ಆಗಬಾರ್ದು, ಅದು ವಾಪಸ್ ತಗೋಬೇಕಂತ ಹೇಳಿ ಎಲ್ಲ ಸಮಾಜದ ಮುಖಂಡರು ಕೂಡಿ ಇವತ್ತು ಈ ಒಂದು ಬೃಹತ್ ಸಭೆ ಹಮ್ಮಿಕೊಂಡಿದ್ದಾರೆ. ಬಹಳ ಒಂದು ತಿಳುವಳಿಕೆಯುಳ್ಳ ಸಭೆ ಇದು. ಇನ್ನೂ ಮಾತನಾಡೋರು ಭಾಳ ಜನ ಇದ್ದಾರೆ. ನಾ ಒಂದೇ ಒಂದು ಹೇಳೋದೇನೆಂದ್ರೆ, ಇವತ್ತು ದೇಶ ಸುಳ್ಳಿನ ಮೇಲೆ ನಡೀತಾ ಇದೆ. ಸುಳ್ಳಿನ ಮೇಲೆ ಮೊದಲ ಸುಮಾರು 60 ವರ್ಷಗಳ ಕಾಲ ಈ ಪರಿಸ್ಥಿತಿ ಇರಲಿಲ್ಲ. ಇವತ್ತು ಏನು ನಾವು ದಿನನಿತ್ಯ ಮಾಧ್ಯಮಗಳಲ್ಲಿ ನೋಡ್ತೀವಿ, ಮಾಧ್ಯಮಗಳಲ್ಲಿ ಓದ್ತೀವಿ, ಅದು 90% ಸುಳ್ಳಿದೆ. ವಕ್ಫ್ ವಿಷಯದಲ್ಲಿ ಒಂದು ವಿಷಯ ಹೇಳಬೇಕಂದ್ರೆ ಏನು ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೆ, ದೇಶದಲ್ಲಿ ರೈಲ್ವೆ ನಂತರ ಅತಿ ಹೆಚ್ಚಿನ ವಕ್ಫ್ ಆಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಶುದ್ಧ ಸುಳ್ಳು. ವಕ್ಫ್ ಆಸ್ತಿ ಇತ್ತು, ಅದು ಎಷ್ಟು ಇರ್ಬೇಕು ಅಷ್ಟಿತ್ತು. ಆದ್ರೆ ಅದರಲ್ಲಿ 80% ಒತ್ತುವರಿ ಆಗಿದೆ, ಟೆನೆಂಟ್ದಲ್ಲಿ ಹೋಗಿದೆ, ಇನಾಮದಲ್ಲಿ ಹೋಗಿದೆ, ಒತ್ತುವರಿ ಸರ್ಕಾರದಿಂದ ಆಗಿದೆ, ವ್ಯಕ್ತಿಗಳಿಂದ ಆಗಿದೆ. ಆದರೆ ಇದನ್ನು ಸರ್ಕಾರ ಮುಚ್ಚಿಟ್ಟು ನಾವು ಮುಸ್ಲಿಮರಿಗೆ ಒಳ್ಳೇದು ಮಾಡ್ತೀವಿ, ಬಡ ಮುಸ್ಲಿಮರಿಗೆ ಒಳ್ಳೇದು ಮಾಡ್ತೀವಿ. ಬಡ ಮುಸ್ಲಿಮರಿಗೆ ನೀವು ಒಳ್ಳೇದು ಮಾಡಬೇಕಾಗಿದ್ರೆ ಬಡ ಮುಸ್ಲಿಮರು ಈ ದೇಶದ ಅಭಿವೃದ್ಧಿಯಲ್ಲಿ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ದುಡಿತಾ ಇದ್ದಾರೆ, ಉದ್ಯಮದಾರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಶ್ರಮಜೀವಿಗಳಿದ್ದಾರೆ. ಈ ದೇಶದಲ್ಲಿ ಅತಿ ಹೆಚ್ಚಿನ ಶ್ರಮಜೀವಿಗಳು ಮುಸ್ಲಿಂ ಸಮಾಜದವರಿದ್ದಾರೆ. ಹೆವಿ ಕೆಲಸ ಮಾಡೋರು ಮುಸ್ಲಿಂ ಸಮಾಜದವರಿದ್ದಾರೆ. ಅವರು ಟ್ಯಾಕ್ಸ್ ಕಟ್ತಾರೆ. ಆ ದುಡ್ಡೆಲ್ಲಿ ಹೋಗ್ತಾ ಇದೆ? ಆ ದುಡ್ಡಿನಿಂದ ನಮ್ಮ ಮುಸ್ಲಿಂ ಸಮಾಜವನ್ನು ಸುಧಾರಿಸಿ ಯೋಜನೆಗಳನ್ನು ಮಾಡಿ. ಇದು ವಕ್ಫ್ ಆಸ್ತಿ, ಇದನ್ನು ಕಬಳಿಸುವ ಹುನ್ನಾರದಿಂದ ನೀವು ಸುಳ್ಳು ಹೇಳಿ ಅದಾನಿ ಅಂಬಾನಿ ಉದ್ಯಮದಾರರಿಗೆ ಈ ಆಸ್ತಿ ತಾವು ವಶಪಡಿಸಿಕೊಂಡು ಅವ್ರಿಗೆ ಕೊಡುವ ಹುನ್ನಾರಿದೆ ಇದರಿಂದ ನಿಮ್ಮದು. ಇದು ಬಹಳ ಕೆಟ್ಟ ಕಾನೂನಿದೆ ನಿಮಗೆ. ಇನ್ನು ಈ ಕಾನೂನು ವಾಪಸ್ ತಗೊಳ್ಳಿಕ್ಕೆ ಬೇಕು. ಇನ್ನು ನಾನು ಮುಸ್ಲಿಂ ಬಾಂಧವ್ರಿಗೆ ಒಂದು ವಿಷಯ ಹೇಳುವುದೇನೆಂದ್ರೆ, ನಾವು ಬಹಳ ಸುಸ್ತಿರ್ತೀವಿ, ಯಾವುದಾದ್ರೂ ಬಹಳ ತಡ ಮಾಡಿ ನಮಗೆ ಜಾಗೃತಿ ಆಗ್ತದೆ. ನೋಡಿ, ರೈತ ಸಮುದಾಯದವರು ಕೇವಲ ಒಂದು ರಾಜ್ಯದಲ್ಲಿದ್ದಾರೆ, ಒಂದು ಬಹಳ ಹರಿಯಾಣದಲ್ಲಿದ್ದಾರೆ, ಪಂಜಾಬ್ದಲ್ಲಿದ್ದಾರೆ. ಅವರು ಇಡೀ ರಾಷ್ಟ್ರದ ಈ BJP ಸರ್ಕಾರಕ್ಕೆ ಹೆದರಿಸಿಬಿಟ್ರು. ಸುಮಾರು 1 ವರ್ಷಗಳ ಕಾಲ 700 ಮಂದಿ ಪ್ರಾಣವನ್ನು ತೆತ್ತು ಒಂದು ರೈತರ ಹೋರಾಟವನ್ನು ಮಾಡಿ MSP ರೈತ ವಿರೋಧಿ ಕಾನೂನು ಏನಿದೆ ಅದನ್ನು ವಾಪಸ್ ತಗೊಳ್ಳೋದನ್ನು ಬಿಡಲಿಲ್ಲ ಅವರು. ನಾವು ಇವತ್ತು ಸುಮಾರು ದೇಶದಲ್ಲಿ 40 ಕೋಟಿ ಜನ ಇದ್ದೀವಿ. ನಾವೇನೂ ಮಾಡಬೇಕಾಗಿಲ್ಲ, ಯಾವುದೂ ದಾಂಧಲಿ ಮಾಡಬೇಕಾಗಿಲ್ಲ. ಕೇವಲ ನಾವು ಜಾಗೃತರಾಗಿ ರಸ್ತೆ ಮೇಲೆ ಬಂದ್ರೆ ಸಾಕು, ಈ ದೇಶದ ಸರ್ಕಾರ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಜಾಗೃತರಾಗಿ ಪ್ರತಿಯೊಂದು ವಿಷಯದಲ್ಲಿ ಈಗ ಹೆಂಗೆ ನಾವು ಜಾಗೃತಿಯಿಂದ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ, ಇದೇ ಥರ ನಾವೆಲ್ಲರೂ ಧೈರ್ಯದಿಂದ ಒಂದಾಗಿ ನಾವು ಈ ಸರ್ಕಾರ ನಮ್ಮ ವಿರುದ್ಧ, ಸಂವಿಧಾನ ವಿರುದ್ಧ ಏನು ಈ ಕಾನೂನು ತಂದಿದೆ, ಇದನ್ನು ಉಳಿಸಲಿಕ್ಕೋಸ್ಕರ ನಾವು ಹೋರಾಟ ಮಾಡ್ಲಿಕ್ಕೆ ಅಣಿಯಾಗಬೇಕಂತೇಳಿ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೆ ಮತ್ತು ತಮಗೆ ಧನ್ಯವಾದಗಳಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಭಾರತ್, ಜೈ ಕರ್ನಾಟಕ.